ಅವ್ರದ್ದು ಇಲಾಖೆಯಲ್ಲಿ ಏನೋ ಬಜೆಟ್ ಕಮ್ಮಿ ಐತಂತ ಅವ್ನು ಯಾವ ಕಡೆ ಹೋದ್ರೆ ಹೇಳ್ಬಿಡ್ತಾನೆ, ನೋಡಪ್ಪ ನಂದಿಷ್ಟು ಬಜೆಟ್ ಐತಿ, ಭಾಳ ಕಡಿಮೆ ಐತಿ, ಉಳ್ಕಿದವ್ರಿಗೆ ಭಾಳ ಜಾಸ್ತಿ ಐತಿ, ಅದಕ್ಕೆ ನನಗೊಂದು 60% ಕೊಟ್ಬಿಟ್ರೆ ಅಷ್ಟು ಏನು ಬೇಕಾದ್ ಮಾಡ್ರಿ ಅಂತ ಹೇಳಿದ್ರು. ಹರಾಜಿಗಿಟ್ಟಿದ್ದಾರೆ ಈ ರಾಜ್ಯವನ್ನ, ಹರಾಜಿಗಿಟ್ಟಿದ್ದಾರೆ ಈ ಸರ್ಕಾರ. ಇಂಥ ಕೆಟ್ಟ ಆಡಳಿತ ನಾನು ನೋಡಿರಲಿಲ್ಲ. ಹಿಂದಿದೇ ಸಿದ್ದರಾಮಯ್ಯ 5 ವರ್ಷ ಅಧಿಕಾರದಲ್ಲಿದ್ದು, ಆದರೆ ಈ ಥರದ ಒಂದು ಕೆಟ್ಟ ಆಡಳಿತ, ಜನ ವಿರೋಧಿ ಆಡಳಿತವನ್ನು ನಾನು ನೋಡಿಲ್ಲ. ಒಂದು ಕಡೆ ಅಭಿವೃದ್ಧಿ ಇಲ್ಲ, ಇನ್ನೊಂದು ಕಡೆ ಭ್ರಷ್ಟಾಚಾರ ಮಿತಿ ಮೀರಿದೆ, ಇನ್ನೊಂದು ಕಡೆ ಮಹಿಳೆಯರ ಸುರಕ್ಷತೆ ಇಲ್ಲ. ನಾವು ನೋಡ್ತಾ ಇದ್ದೇವೆ, ದಿನನಿತ್ಯ ಟಿವಿ ತೆಗೆದ್ರೆ ಕೊಲೆ, ಸುಲಿಗೆ, ರೇಪು, ಅಲ್ಲದೆ ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರ ಮೇಲೆ ಒಬ್ಬರು ದ್ವೇಷದ ರಾಜಕಾರಣ ಎಷ್ಟರ ಮಟ್ಟಿಗೆ ಹೋಗಿದೆ ಅಂತಂದ್ರೆ ಅವರ ಮಂತ್ರಿಮಂಡಲ ಸದಸ್ಯರನ್ನ ಹನಿ ಟ್ರ್ಯಾಪ್ ಮಾಡುವಂತ ಪರಿಸ್ಥಿತಿಗೆ ಇವತ್ತು ಈ ಸರ್ಕಾರ ಮುಟ್ಟಿದೆ. ಅವರ ದ್ವೇಷ ರಾಜಕಾರಣ ಬಿಡಿ, ಅನ್ಯಾಯ ಆದಾಗ ಪ್ರತಿಭಟನೆಯನ್ನ ಮಾಡಿದರೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲೆ ಕೂಡಲೇ ಒಂದು ತಾಸು ಸಬ್ಕಾ ವಿಕಾಸ್ ಅನ್ನುವಂಥ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಘೋಷವಾಕ್ಯದಂತೆ ಇವತ್ತು ಸರ್ವ ಜನಾಂಗದ ಅಭಿವೃದ್ಧಿಗಾಗಿ ದುಡಿಯುತ್ತಿರುವಂಥ ಒಂದು ಪಕ್ಷ, ಎಲ್ಲ ವರ್ಗದ ಜನಾಂಗಕ್ಕೆ, ರೈತರು, ನೇಕಾರರು, ಮೀನುಗಾರರು, ವಿಶ್ವಕರ್ಮಿಗರು, ತಾಯಂದಿರು, ಯುವಕರು, IT, BT, startup, ಯಾವುದೇ ರಂಗದಲ್ಲಿಯೂ ಕೂಡ ಇವತ್ತು ಭಾರತ ಹಿಂದೆ ಬಿದ್ದಿಲ್ಲ, ಜಗತ್ತಿನಲ್ಲಿ ಮುಂದೆ ಹೋಗ್ತಾ ಇದೆ. ಬರುವಂತಹ ದಿನಗಳಲ್ಲಿ ಒಂದು ಸದೃಢವಾಗಿರುವಂತಹ ಒಂದು ಶಕ್ತಿಯಾಗಿ ಭಾರತ ಹೊರಹೊಮ್ಮುತ್ತಾ ಇದೆ. ಇವತ್ತು ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದೆ, ಇನ್ನ 10 ವರ್ಷದಲ್ಲಿ 100ನೇ ಸ್ಥಾನಕ್ಕೆ ಬರ್ತದೆ. ನಮಗೆ ದೂರದೃಷ್ಟಿ ಇರುವಂಥ, ದೃಢ ಸಂಕಲ್ಪ ಇರುವಂಥ ನಾಯಕತ್ವ ನರೇಂದ್ರ ಮೋದಿ ಅವರದಿದೆ. ಇವತ್ತು ಭಾರತಕ್ಕೆ ಭವಿಷ್ಯ ಇದ್ರೆ ಅದು ನರೇಂದ್ರ ಮೋದಿ ಅವರಿಂದ ಮಾತ್ರ ಸಾಧ್ಯ, ಮತ್ತಾರಿಂದಲೂ ಇಲ್ಲ. ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನ ಹಿಂದೆ ಮುಂದೆ ನೋಡೋದಿಲ್ಲ. ಸರ್ಕಾರದಲ್ಲಿದೆ 50% ಭ್ರಷ್ಟಾಚಾರ ನಡೀತಾ ಇದೆ. ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಇಲಾಖೆಗಳಲ್ಲಿ ಇವತ್ತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ಮಂತ್ರಿಗಳಲ್ಲಿ ಪೈಪೋಟಿ ಇದೆ, ನಾನು ಹೆಚ್ಚು ದುಡ್ಡು ಮಾಡ್ತೇನೆ, ನೀ ಹೆಚ್ಚು ದುಡ್ಡು ಮಾಡ್ತೀನಿ, ನಾವೆಲ್ಲ ಹೆಚ್ಚು ಎಷ್ಟು ಯಾರು ಹೆಚ್ಚು ಕೆಲಸ ಮಾಡಿ ಅಸ್ಥಿರತೆ ಐತಿ. ಮದುವೆ ಮಾಡ್ಕೊಂಡು ತ್ರಿಬಲ್ ತಲಾಕ್ ಅಂದ್ರೆ ಪಾಪಾಕಿ ಪರಿಸ್ಥಿತಿ. ಆ ಪದ್ಧತಿ ಇವತ್ತು ನರೇಂದ್ರ ಮೋದಿಯವರು ಬಂದ ಮೇಲೆ ಆಗೋದಿಲ್ಲ, ಕಾನೂನು ಪ್ರಕಾರವೇ ಎಲ್ಲ ಆಗಬೇಕು ಅಂತ ಹೇಳಿ ಆ ಎಲ್ಲ ಬಡ ಹೆಣ್ಣು ಮಕ್ಕಳು ಇವತ್ತು ನರೇಂದ್ರ ಮೋದಿಯವರಿಗೆ ಹರಸ್ತಾ ಇದ್ದಾರೆ ಆಶೀರ್ವಾದ. ಮೊನ್ನೆ ನಾವೊಂದು ಶಾಸಕರಾಗಿ ಮಾಡಿದ್ರು, ನಾನು ವಿಶ್ರಮಿಸುವುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಿ, ನೀವು ಯಾವಾಗ ಕರಿತೀರಿ ಅವಾಗ ಬರ್ತೀನಿ ಅನ್ನುವಂಥ ಮಾತನ್ನ ನೀವು ಹಾಕಿರುವಂಥ ಕಾರ್ಯಕ್ರಮಗಳಲ್ಲಿ ಎಲ್ಲ ಮುಂಚೂಣಿಯಲ್ಲಿ ನಿಂತು ಮಾಡಿಸ್ಕೊಡ್ತೇನೆ, ನಿಮ್ಮ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತು ಈ ತಾಲೂಕಿನಿಂದ ಪ್ರಾರಂಭ ಆಗಿರುವಂತಹ ಬದಲಾವಣೆ 224 ಕ್ಷೇತ್ರದಲ್ಲೂ ಆಗಿ.